ಹೇಳಿದ್ದೇನೆ, ನಾವು ಮೊದಲು ಅಂಗಡಿಯಲ್ಲಿ ಬಳಸುವ, ಅಂಗಡಿಯಲ್ಲಿ ಶಾಪ್ನಲ್ಲಿ ಬಳಸುವ ಕೆಲವು English ಶಬ್ದಗಳು ಅಥವಾ ವಾಕ್ಯಗಳು ಯಾವುದು, ಅದನ್ನು ನನಗೆ ಕಲೀಲಿಕ್ಕಿದೆ ಅಂತ ಒಂದು ಕ್ವಶನ್ ಹಾಕಿದೆ. ಅದಕ್ಕೆ ಉತ್ತರ ಕೊಟ್ಟಿದೆ ನೋಡಿ ಚಾಟ್ ಜಿ ಪಿ ಟಿ. ಮೊದಲನೇದಾಗಿ ನಾನು ಅಂಗಡಿಯಲ್ಲಿ ಬಳಸುವ ಕೆಲವು English ಪದಗಳನ್ನು ತಿಳಿಯೋಣ. ಶಾಪ್ ಎಂದರೆ ಅಂಗಡಿ, ಕಸ್ಟಮರ್ ಅಂದರೆ ಗ್ರಾಹಕ, ಅಂದರೆ ನಾವು ನೀವು. ಶಾಪ್ ಕೀಪರ್ ಅಂದರೆ ಅಂಗಡಿಯವ ಅಥವಾ ಅಂಗಡಿಯವಳು, ಶಾಪ್ ಕೀಪರ್ ಅಂಗಡಿ ಓನರ್ ಕೂಡ ಹೇಳ್ಬೋದು ನಾವು. ಪ್ರೈಸ್ ಎಂದರೆ ಬೆಲೆ, ಡಿಸ್ಕೌಂಟ್ ಎಂದರೆ ರಿಯಾಯಿತಿ, ಐಟಮ್ ಅಂದರೆ ವಸ್ತು ಅಥವಾ ವಸ್ತುಗಳು. ಸೊ ಇಷ್ಟು ಶಬ್ದಗಳು ಅಂಗಡಿ ಅಥವಾ ಶಾಪ್ಗೆ ಸಂಬಂಧಿಸಿದ್ದು. ಇನ್ನು ಅಂಗಡಿಯಲ್ಲಿ ಬಳಸುವ ಸಾಮಾನ್ಯ ವಾಕ್ಯಗಳು ಯಾವುದು ಅಂದರೆ ಅಲ್ಲಿ ಹೋಗಿ ನಾವು ಯಾವ ರೀತಿ ಮಾತಾಡಬಹುದು ಅಂತ. ಮೊದಲನೇದಾಗಿ How much is this, ಇದರ ಬೆಲೆ ಎಷ್ಟು ಅಂತ ನಾವು ಕೇಳ್ಬೋದು. Can you show me this item, ಆ ವಸ್ತುಗಳನ್ನು ನಾವು ನೋಡಬಹುದೇ, ಆ ವಸ್ತುಗಳನ್ನು ಕೆನ್ ನೀವು ತೋರಿಸುತ್ತೀರಾ, ಈ ಥರ ಬರ್ತದೆ. Do you have this in different colour ಅಂದರೆ ನಿಮ್ಮಲ್ಲಿ ಈ ಥರ ಬೇರೆ ಕಲರ್ ಇದೆಯಾ, ಬೇರೆ ಬಣ್ಣ ಇದೆಯಾ. I want to buy this, ನನಗೆ ಇದನ್ನು ತೆಗೆದುಕೊಳ್ಳಬೇಕು. Can I get a discount ಅಂದರೆ ನಾನು ರಿಯಾಯಿತಿ, ನನಗೆ ರಿಯಾಯಿತಿ ಕೊಡುತ್ತೀರಾ, ಈ ಥರ. Do you accept cards or cash, ನೀವು ಕಾರ್ಡ್ ಅಥವಾ ಕ್ಯಾಶ್ನಲ್ಲಿ ಯಾವ ಥರ ಹಣ ತೆಗೆದುಕೊಳ್ಳುತ್ತೀರಿ. Thank you, ಧನ್ಯವಾದ. ಇದು ಸಾಮಾನ್ಯವಾಗಿ ಇದೇ ಈ ವಾಕ್ಯಗಳಲ್ಲಿ ಇಲ್ಲಿ ಸಂಭಾಷಣೆಗಳು ನಡೆಯುತ್ತಿರ್ತವೆ. So how much is this ಅಂದರೆ ಇದು ಇದರ ಬೆಲೆ ಎಷ್ಟು ಅಂತ ಆಗ್ತದೆ. Can you show me this item, ನೀವು ನನಗೆ ಇದನ್ನು ತೋರಿಸಬಹುದೇ, ಆ ಥರ ಬರ್ತದೆ. Do you have this in a different colour ಅಂದರೆ ನಿಮ್ಮಲ್ಲಿ ಇದಕ್ಕೆ ಬೇರೆ ಬಣ್ಣ ಇದೆಯಾ, ಈ ಥರದ ಬೇರೆ ಬಣ್ಣದ ವಸ್ತುಗಳು ನಿಮ್ಮಲ್ಲಿದೆಯಾ, ಈ ಥರ ಕೇಳ್ಬೋದು. I want to buy this, ನಾನು ಇದನ್ನು ಖರೀದ ಖರೀದಿಸಲು ಇಚ್ಛಿಸುತ್ತೇನೆ. Can I get a discount ಅಂದರೆ ನನಗೆ ರಿಯಾಯಿತಿ ಸಿಗುತ್ತದೆ. Do you accept cards or cash ಅಂದರೆ ನೀವು ಕಾರ್ಡ್ ಅಥವಾ ನಗದು ಸ್ವೀಕರಿಸುತ್ತೀರಾ. Thank you ಅಂದರೆ ಧನ್ಯವಾದಗಳು. ನಾವೀಗ ಒಂದು ಉದಾಹರಣೆ ನೋಡುವ, ಅಂಗಡಿಯಲ್ಲಿ ಗ್ರಾಹಕ ಮತ್ತು ಅಂಗಡಿಯವನು ಹೇಗೆ ಮಾತನಾಡುತ್ತಾರೆ ಎಂದು. ಓಕೆ, ಈಗ ಒಂದು ಎಕ್ಸಾಂಪಲ್ ನೋಡುವ.
ಮೊದಲನೇದಾಗಿ customer, hello, how much is this shirt? Shopkeeper, it is five hundred rupees. Customer, do you have this in a different colour? Shopkeeper, yes, we have it in blue and red. Customer, I will take the blue one. Can I get a discount? Shopkeeper, sorry, no discount. Customer, that's fine. Do you accept cards? Yes, we do. Customer, thank you. So ಈ ಉದಾಹರಣೆ ನೋಡಿ, ಗ್ರಾಹಕ ಅಂಗಡಿಗೆ ಹೋದಾಗ hello, how much is this shirt ಅಂದರೆ ನಮಸ್ಕಾರ, ಈ ಶರ್ಟ್ಗೆ ಎಷ್ಟು ಬೆಲೆ? ಅಂಗಡಿಯವನು it is five hundred rupees ಅಂದರೆ ಇದು ಐನೂರು ರೂಪಾಯಿ ಎಂದು ಉತ್ತರಿಸುತ್ತಾನೆ. It is five hundred rupees. ಒಂದು ಸೆಕೆಂಡ್ ನಾನು ಹೇಳ್ತೇನೆ, it is five hundred rupees ಅಂದರೆ ಇದು ಐನೂರು ರೂಪಾಯಿ ಅಥವಾ ಇದಕ್ಕೆ ಐನೂರು ರೂಪಾಯಿ. Do you have this in a different colour ಅಂದರೆ ನಿಮ್ಮಲ್ಲಿ ಇದಕ್ಕೆ ಬೇರೆ ಬಣ್ಣ ಇದೆಯಾ, ಅಂದರೆ ನಿಮ್ಮಲ್ಲಿ ಈ ಥರದಲ್ಲಿ ಬೇರೆ ಬಣ್ಣದ ಇದೆಯಾ? ಅಂಗಡಿಯವನು ಬಣ್ಣ ಕೊಟ್ಟು ಬ ಬೇರೆ ಕಲರ್ ಕೊಟ್ಟಾದ ಮೇಲೆ I will take the blue one, ನಾನು ನೀಲಿ ಬಣ್ಣದ ಶರ್ಟನ್ನು ತೆಗೆದುಕೊಳ್ಳುತ್ತೇನೆ. I will take the blue one ಅಂದರೆ ನಾನು ನೀಲಿ ಬಣ್ಣದ ಶರ್ಟ್ ತೆಗೆದುಕೊಳ್ಳುತ್ತೇನೆ. ಗ್ರಾಹಕ, can I get a discount? ನನಗೆ ರಿಯಾಯಿತಿ ಸಿಗುತ್ತದೆ? ಕೊನೆಗೆ ಗ್ರಾಹಕ ಬಿಲ್ ಪಾವತಿಸಿ thank you ಎಂದು ಹೇಳುತ್ತಾನೆ. ಈಗ ನೀವು ನನ್ನ ಜೊತೆ ಮಾತನಾಡಿ, ನಾನು ಶಾಪ್ ಕೀಪರ್ ಆಗಿರ್ತೇನೆ, ನೀವು ಗ್ರಾಹಕರಂತೆ ಮಾತನಾಡಿ. ನಿಮ್ಮ ಉತ್ತರಗಳನ್ನು ಬರೆಯಲು ಅಥವಾ ಹೇಳಲು ಪ್ರಯತ್ನಿಸಿ. ನಾನು ಹೇಳ್ತೇನೆ ಈಗ, hello, how much is this bag? ಈಗ ಉತ್ತರ ನೀವು ಹೇಳಿ, ನೀವು ಶಾಪ್ ಕೀಪರ್. ನೀವು ಉತ್ತರ ಹೇಳಿದ್ರಿ it is six hundred rupees. Okay, ಈಗ ನೆಕ್ಸ್ಟ್ ನಾನು ಹೇಳ್ತೇನೆ, do you have this in a different colour? ಇದಕ್ಕೆ ಉತ್ತರ ನೀವು ಹೇಳಿ.
ಓಕೆ, ನೆಕ್ಸ್ಟ್ ನಾನು ಹೇಳ್ತೀನಿ, I will take the black one, can I get discount? ಈಗ ನೀವು ಶಾಪ್ ಕೀಪರ್ ಉತ್ತರ ಹೇಳಿ. That's fine, do you accept cards? Thank you. ಈ ವಿಡಿಯೋವನ್ನು ಪುನಃ ಪುನಃ ನೋಡಿ ಮತ್ತು ಇಂಥ ವ್ಯವಹಾರಗಳನ್ನು ಅಭ್ಯಾಸ ಮಾಡಿ. ಮತ್ತು ನಾವು ಹೆಚ್ಚು ಮಾತಾಡಿದಷ್ಟು ನಮಗೆ ನಮ್ಮ ಬ ನಾಲಿಗೆಗೆ ಅಂದರೆ ಇಂಗ್ಲೀಷನ್ನು ಮಾತನಾಡಲು ಕೂಡ ತುಂಬಾ ಈಸಿ ಆಗ್ತದೆ. ಆದ್ದರಿಂದ ಅತಿ ಹೆಚ್ಚು ಬಾರಿ ಪ್ರಾಕ್ಟೀಸ್ ಮಾಡಲು ಪ್ರಯತ್ನಿಸಿ. ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಕೂಡ ಇದೇ ರೀತಿಯ ಸಂಭಾಷಣೆಗಳೊಂದಿಗೆ ಮಾತನಾಡಲು ಪ್ರಾರಂಭಿಸುವ ಅಥವಾ ಮುಂದುವರಿಸುವ. ಧನ್ಯವಾದಗಳು.